ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಂದು ಮಿನಿ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ದಿನ ಒಂದು ಚಿಕ್ಕದ ಸೆಲೆಬ್ರೇಷನ್ ಮಾಡಾಕತ್ತೀವಿ ರೀ. ಮತ್ತು ಈ ವಿಡಿಯೋ ಮಾಡಿ ಸುಮಾರು ದಿನ ಆಗೈತೆ ರೀ, ಹಾಕೋದಕ್ಕೆ ಮರ್ತು ಬಿಟ್ಟಿದ್ದೆ. ಮತ್ತು ಹೆಂಗಾರೆ ಹಾಕೇ ಬಿಡೋಣ ಬರ್ರಿಪ್ಪ, ನಿಮ್ಮ ಜೊತೆನೂ ನಾವು ಇವತ್ತಿನ ಸೆಲೆಬ್ರೇಷನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಮತ್ತೆ ಮಾಡಾಕತ್ತೀನಿ. ಏನಂತಂದ್ರೆ ನಮ್ಮ ಮಮ್ಮಿ ಪಪ್ಪ ಅವ್ರದ್ದು ಮ್ಯಾರೇಜ್ ಆಗಿ ಇವತ್ತಿಗೆ ಮೂವತ್ತು ವರ್ಷ ಆಯ್ತು ರೀ. ಇವತ್ತು ಅವ್ರದ್ದು ಮ್ಯಾರೇಜ್ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಾವು ಇವತ್ತು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋಣ ಅಂಥೇಳಿ ಅರುಣ್ ಪಾರ್ಲರಿಂದ ಒಂದು ಐಸ್ ಕ್ರೀಮ್ ಕೇಕ್ ತೊಗೊಂಬಂದ್ವಿ ರೀ. ಹೌದು ರೀ, ಇದು ಐಸ್ ಕ್ರೀಮ್ ಕೇಕ್ ರೀ. ಇದು ಪ್ಯೂರ್ ವೆಜಿಟೇರಿಯನ್ ರೀ. ಐಸ್ ಕ್ರೀಮ್ ಹೇಗಿರ್ತದೆ ರೀ ಹಂಗೆ ಟೈಪ್ ಫ್ಲೇವರ್ ಇರ್ತೈತೆ ರೀ. ಹಾಗಾಗಿ ಗ್ರೇಪ್ಸ್ ಮತ್ತು ಚಾಕ್ಲೇಟ್ ಫ್ಲೇವರ್ ಇರುವಂಥ ಐಸ್ ಕ್ರೀಮ್ ಕೇಕ್ನ ತೊಗೊಂಬಂದ್ವಿ ರೀ. ಮತ್ತು ಹುಡುಗರಿಗೂ ಭಾಳ ಲೈಕ್ ಆಗ್ತೈತಿ ಐಸ್ ಕ್ರೀಮ್ ಕೇಕ್ ತಂದರೆ. ಈ ಶೆಕೆಗೆ ಇರೋದ್ರಿಂದ ಈ ಬ್ಯಾಸ್ಗೆದಾಗ ಇಂಥ ಕೇಕ್ ತಿನ್ನೋಕೆ ಇನ್ನೂ ಮಜಾ ಇರ್ತೈತೆ ರೀ. ಅದ್ರಾಗ ಸೆಲೆಬ್ರೇಷನ್ ಅಂದ್ರೆ ಇನ್ನೂ ಡಬಲ್ ಸೆಲೆಬ್ರೇಷನ್, ಹೌದೇನಿಲ್ಲ ರೀ? ಹಂಗೆ ಕೇಕ್ ಕಟ್ಟಿಂಗ್ ಆದಮೇಲೆ ನಾವು ಹೊರಟ್ವಿ ರೀ Green Court family pure veg ರೆಸ್ಟೋರೆಂಟಿಗೆ. ನಮ್ಮ ಫ್ಯಾಮಿಲಿನಾಗ one of our best, one of our favourite restaurant ಅಂತಲೇ ಹೇಳ್ಬೋದು ರೀ. ನಾವಿಲ್ಲೇ ಊಟ ಮಾಡ್ಕೊಂಡು ಜ್ಯೂಸ್ ಕುಡ್ದು ಮತ್ತು ವಾಪಸ್ ನಮ್ಮ ಮನೆ ಕಡೆ ಹೊರಟ್ವಿ ರೀ. ಮತ್ತೊಂದು ಮಿನಿ ವ್ಲಾಗಿನೊಂದಿಗೆ ಮತ್ತೆ ಸಿಗ್ತೇವೆ ರೀ. ಎಲ್ಲರಿಗೂ ಟೇಕ್ ಕೇರ್, ಬಾ ಬಾಯ್, ಎಲ್ಲರಿಗೂ ಶುಭವಾಗಲಿ ರೀ.